ಸಕಲೇಶು ವೈ ಎ ಸ್ವಾಮಿ ಡಾಕ್ಟರ್ ಸುಧಾಕರ್ ಅಕ್ರಮವಾಗಿ ನಲವತ್ತೈದು ಎಕರೆ ಇಶಾ ಫೌಂಡೇಶನ್ ಹತ್ರ ಮಾಡಿದ್ದಾರೆ ಆವಾಗ ಒಂದು ನಾಲ್ಕೈದು ವರ್ಷದಿಂದ ಆವಾಗ ಕಾಂಗ್ರೆಸ್ ಸರ್ಕಾರ ಇತ್ತ ಸುಧಾಕರ್ ಸಾಹೇಬ್ರೆ ನಿಮ್ಮ ಜೊತೆಯಲ್ಲಿರೋರ ಹತ್ರ ಅಕ್ರಮವಾಗಿ ಇವತ್ತು ಮಾಡಕ್ಕೆ ಹೋಗಿರೋದು ಗೂಂಡಾಗಿರಿ ಮಾಡ್ತಾ ಇರೋರು ನಿಮ್ಮವರು ಶಾಸಕರ ಬಗ್ಗೆ ಮಾತಾಡ್ತಿಲ್ಲ ಶಾಸಕರು ಇವತ್ತು ಏನು ಹೇಳಿದ್ದಾರೆ ಅವತ್ತು ಏನು ಹೇಳಿದ್ದಾರೆ ಇವತ್ತು ಅದೇ ಬದ್ಧತೆಯಲ್ಲೇ ಇದ್ದಾರೆ ಮಾನ್ಯ ಸಂಸದರು ಇವತ್ತು ಏನೋ ಒಂದು ಇದರಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಒಬ್ಬ ಐ ಎ ಎಸ್ ಐ ಪಿ ಎಸ್ ಅಧಿಕಾರಿಗಳನ್ನ ಹಣ ತಗೊಂಡು ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಮಾತಾಡ್ತಾರೆ ಒಬ್ಬ ಸಂಸದರು ಅದರ ಬಗ್ಗೆ ಅರಿವಿರಬೇಕು ತಾನು ಯಾವ ರೀತಿ ಮಾತಾಡ್ತಾ ಇದ್ದೀನಿ ಏನರ ಬಗ್ಗೆ ಒಬ್ಬ ಐ ಎ ಎಸ್ ಅಧಿಕಾರಿನ ಯಾವ ರೀತಿ ಮಾತಾಡಬೇಕು ಇನ್ನೋ ಒಂದು ಜ್ಞಾನ ಇರಬೇಕು ಅವರಿಗೆ ಅದರ ಅರಿವೇ ಇಲ್ಲ ಯಾಕಂತೇಳಿದ್ರೆ ಇವತ್ತು ಒಬ್ಬ ಸಂಸದರ ಒಬ್ಬ ಕಾರ್ಯಕರ್ತನೇ ಸಕಲೇಶ್ ಎಂಬುವರು ಏಕೆಂದರೆ ಕನಗಾನಕುಪ್ಪ ಗ್ರಾಮದಲ್ಲಿ ಇವತ್ತು ಅಕ್ರಮವಾಗಿ ಒಂದು ಕೋರಿ ಮಾಡೋದಕ್ಕೆ ಹೋಗಿದ್ದಾರೆ ಯಾರೇ ಮಾಡಿದರೂ ತಪ್ಪು ತಪ್ಪೆ ಅವರು ಕಾಂಗ್ರೆಸ್ ಕಾರ್ಯಕರ್ತನಲ್ಲ ಬಿ ಜೆ ಪಿ ಕಾರ್ಯಕರ್ತ ಯಾಕೆ ಅಂತೇಳಿದರೆ ಎಮ್ ಎಲ್ ಸಿ ಎಲೆಕ್ಷನ್ನಲ್ಲಿ ಒಂದು ಚುನಾವಣೆ ಪ್ರಕ್ರಿಯೆ ನಡೀತದೆ ಚುನಾವಣೆ ಪ್ರಕ್ರಿಯೆ ನಡೀಬೇಕಾದ್ರೆ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಪ್ರೆಸ್ ಮೀಟ್ ಮಾಡಬೇಕಂದ್ರೆ ಸಕಲೇಶ್ ಎನ್ನುವರು ಯಾರು ಎಲ್ಲಿದ್ದಾರೆ ಡಿ ಟಿ ಶ್ರೀನಿವಾಸ್ಗೆ ನಾವು ಪರವಾಗಿ ಕೆಲಸ ಮಾಡ್ತೀವಿ ಸಕಲೇಶ್ ಎಂಬುವರು ವೈ ಎ ನಾರಾಯಣಸ್ವಾಮಿ ಅವರ ಪರವಾಗಿ ಕೆಲಸ ಮಾಡ್ತಾರೆ ಎಂ ಪಿ ಎಲೆಕ್ಷನಲ್ಲಿ ಅವ್ರ ಪರವಾಗಿ ಕೆಲಸ ಮಾಡಿದ್ದಾರೆ ಅವರೊಂದು ಟೈ ಹಾಕ್ಕೊಂಡು ತಾಲೂಕು ಆಫೀಸಲ್ಲಿ ಒಂದು ಹತ್ತು ಹದಿನೈದು ಸಾರಿ ಹತ್ತು ಕಡೆ ಹತ್ತು ಕಡೆ ಓಡಾಡ್ತಾರೆ ಎಮ್ ಎಲ್ ಸಿ ಎಲೆಕ್ಷನಲ್ಲಿ ಅವತ್ತು ನಾನೇ ಯಾಕೆ ಅಷ್ಟೇ ರೀತಿ ನೀವು ಒಬ್ಬ ಅಫಿಷಿಯಲ್ಲ ಅಂತ ಕೇಳಿದಾಗ ಅಲ್ಲಿ ಸ್ವಲ್ಪ ಗಲಭೆ ಆಯಿತು ಇದೇ ಸಕಲೇಶು ಏನು ನಮ್ಮ ಮಾವ ವೈ ಎ ಸ್ವಾಮಿ ನಾನು ಸುಧಾಕರ್ ಅವರ ಆಪ್ತ ಅಂತ ಗಲಾಟೆಗಳಾಯಿತು ಅಲ್ಲಿ ಅವತ್ತು ದಿವಸ ಏನೊಂದು ವರ್ಷದಿಂದೆ ಎಮ್ ಎಲ್ ಸಿ ಎಲೆಕ್ಷನ್ ಶಿಕ್ಷಣ ಕ್ಷೇತ್ರದ ಒಂದು ಎಮ್ ಎಲ್ ಸಿ ಎಲೆಕ್ಷನಲ್ಲಿ ಆವತ್ತು ಇವರು ಕಾಂಗ್ರೆಸ್ಸ ಅಕ್ರಮವಾಗಿ ನಲವತ್ತೈದು ಎಕರೆ ಇಶಾ ಫೌಂಡೇಶನ್ ಹತ್ರ ಮಾಡಿದ್ದಾರೆ ಆವಾಗ ಒಂದು ನಾಲ್ಕೈದು ಹಿಂದೆ ಆವಾಗ ಕಾಂಗ್ರೆಸ್ ಸರ್ಕಾರ ಇತ್ತ ಸುಧಾಕರ್ ಸಾಹೇಬ್ರೆ ನಿಮ್ಮ ಜೊತೆಯಲ್ಲಿರೋರ ಹತ್ರ ಅಕ್ರಮವಾಗಿ ಇವತ್ತು ಮಾಡೋಕ್ಕೋಗಿರೋದು ಗೂಂಡಾಗಿರಿ ಮಾಡ್ತಾ ಇರೋರು ನಿಮ್ಮೋರು ಶಾಸಕರ ಬಗ್ಗೆ ಮಾತಾಡ್ತೀರಾ ಶಾಸಕರು ಇವತ್ತು ಏನು ಹೇಳಿದ್ದಾರೆ ಅವತ್ತು ಏನು ಹೇಳಿದ್ದಾರೆ ಇವತ್ತು ಅದೇ ಬದ್ಧತೆಯಲ್ಲೇ ಇದ್ದಾರೆ ತಾವು ಬಾಯು ಬಂದಂಗೆ ಮಾತಾಡೋದು ದಯವಿಟ್ಟು ಅದನ್ನು ನಿಲ್ಲಿಸಬೇಕು ಯಾರೇ ಮಾಡಿದ್ರು ಅವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು ಈಗಾಗಲೇ ಕಸ್ಟಡಿಗೆ ತಗೊಂಡಿದ್ದಾರೆ ಸಕಲೇಶ್ನವರನ್ನು ಅವರಿಗೆ ಶಿಕ್ಷೆ ಆಗೇ ಆಗ್ತದೆ ಆಗಲೇಬೇಕು ಈಗಾಗಲೇ ಮಂಚೇನಹಳ್ಳಿಯಲ್ಲಿ ನಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಧರಣಿ ಮಾಡ್ತಾ ಇದ್ದಾರೆ ಯಾರ ಪರ ರೈತರ ಪರ ಒಬ್ಬ ರವಿಗೆ ಗುಂಡೇಟ್ ಹೊಡೆದಿರೋ ಅವರ ಪರವಾಗಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ ಬಿ ಜೆ ಪಿಗರಲ್ಲ ಅಲ್ಲಿ ಮಾಡ್ತಾ ಇರೋದು ಕಾಂಗ್ರೆಸ್ಗರೇ ಮಾಡ್ತಾ ಇರೋದು ಸಕಲೇಶ್ ಎಂಬುವನು ಬಿ ಜೆ ಪಿ ಕಾರ್ಯಕರ್ತ ಫಸ್ಟ್ ಅದನ್ನು ತಿಳ್ಕೊಬೇಕು ಜನಕ್ಕೆ ಮಂಕು ಬೂದಿ ಹಚ್ಚೋದಿಕ್ಕೂ ಹೋಗಿದ್ದೀರ ಮೀಡಿಯಾ ಮುಂದೆ ನೋಡಿ ಸತ್ಯನೇ ಇಲ್ಲ ಒಂದು ನಿಮಿಷ ಸಕಲೇಶ್ ವೈ ಎ ಸ್ವಾಮಿ ಡಾಕ್ಟರ್ ಸುಧಾಕರ್ ಎಮ್ ಎಲ್ ಸಿ ಎಲೆಕ್ಷನಲ್ಲಿ ಬೈಟ್ ಕೊಟ್ಟಿರೋದು ಇಡೀ ಕ್ಷೇತ್ರದಲ್ಲಿ ಹಣ ಹಂಚಿದವರೇ ಸಕಲೇಶ್ ಅವರು ಇಲ್ಲ ಅಂತ ಪ್ರೂಫ್ ಮಾಡಿ ನೀವು ಯಾವುದೇ ದೇವಸ್ಥಾನಕ್ಕೆ ಬನ್ನಿ ನೀವು ಗೂಂಡಾಗಿರಿ ಮಾಡಕ್ಕೆ ಹೋಗಿರೋದು ಶಾಸಕರ ಮೇಲೆ ಏನಕ್ಕೆ ಅಪವಾದ ಮಾಡ್ತೀರಾ ಖಂಡಿತ ಇದು ತಪ್ಪು ಕ್ಷೇತ್ರದ ಜನತೆಗೊಂದು ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಇಂಥ ಸುಳ್ಳು ಹೇಳಿಕೆಗಳಿಗೆ ತಲೆ ಕೊಡಬೇಡಿ ಯಾರೇ ಮಾಡಿದ್ರು ತಪ್ಪು ತಪ್ಪೆ ಅವರಿಗೆ ಶಿಕ್ಷೆ ಆಗಲೇಬೇಕು ನಾವು ಕೂಡ ಒತ್ತಾಯ ಮಾಡ್ತೀವಿ ಸಕಲೇಶ್ಗೆ ಶಿಕ್ಷೆ ಆಗಲೇಬೇಕು ಅಂದ್ಬಿಟ್ಟು ಒತ್ತಾಯಿಸ್ತೇವೆ ಮಾನ್ಯ ಶಾಸಕರಿಗೂ ಸಚಿವರಲ್ಲಿ ನಾನು ಮನಂತಿ ವಿನಂತಿ ಮಾಡಿಕೊಳ್ಳೋದಷ್ಟೇ ಸಕಲೇಶ್ ಅನ್ನೋರಿಗೆ ಶಿಕ್ಷೆ ಆಗಬೇಕು ದಯವಿಟ್ಟು ನೀವು ಶಿಕ್ಷೆ ಕೊಡಿಸ್ತೀರಿ ಅಂದ್ಬಿಟ್ಟು ನಿಮ್ಮಲ್ಲಿ ನಾನು ನಂಬಿರ್ತೇನೆ